ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ ಇವತ್ತಿನ ಸ್ಟೋರಿಯ ವಿಲನ್ 55 ವರ್ಷದ ಮಹಿಳೆ. ಈಕೆ ತನಗಿಂತ 30 ವರ್ಷ ಚಿಕ್ಕವನ ಜೊತೆ, ಅಂದ್ರೆ ಮಗನ ವಯಸ್ಸಿನ ಹುಡುಗನ ಜೊತೆ ಅಫೇರ್ಗೆ ಬೀಳ್ತಾಳೆ. ಮಾಡಬಾರದ ಕೆಲಸ ಮಾಡಿದ್ದಾಳೆ. ಇವರಿಬ್ಬರದ್ದು ಬರೋಬ್ಬರಿ 10 ವರ್ಷದ ಅಫೇರ್ ಅಂತೆ. ಈ ವಿಷಯ ಗಂಡನಿಗೆ ಗೊತ್ತಾದ್ಮೇಲೆ ಒಂದು ಬರ್ಬರ ಕೊಲೆಯಾಗುತ್ತೆ. ಕೊಲೆ ಮಾಡಿದ ನಂತರ ಆ ವ್ಯಕ್ತಿಯ ದೇಹವನ್ನ 6 ಪೀಸ್ ಮಾಡಿ ಊರಿನ ಹೊರಗೆ ಎಸ್ದು ಬಿಡ್ತಾರೆ. ಹಾಗಾದ್ರೆ ಏನಿದು ಸ್ಟೋರಿ? ಕೊಲೆಯಾದವರು ಯಾರು? ಕೊಲೆ ಆಗಿರೋದು ಎಲ್ಲಿ? ಈ ಕೊಲೆಯ ಮಾಸ್ಟರ್ ಮೈಂಡ್ ಯಾರು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದ ಬಲಿಯಾದಿಂದ. ಅವತ್ತು 9 ಮೇ 2025. ಬಲಿಯಾದ ಸಿಕಂದರ್ಪುರ್ನ ಖಂದತಿಯಾರ್ ಊರಲ್ಲಿ ಕೆಲ ಮಹಿಳೆಯರು ಸಂಜೆ ಹೊತ್ತು ತಮ್ಮ ತಮ್ಮ ದನ ಕರುಗಳನ್ನ ಮೇಯಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ರು. ಈ ವೇಳೆ ರೋಡಲ್ಲಿ ಒಂದೇ ಕಡೆ 5 ಪಾಲಿಥಿನ್ ಬ್ಯಾಗ್ಗಳು ಬಿದ್ದಿರೋದು ಕಾಣಿಸುತ್ತೆ. ಏನಿರ್ಬೋದು ಅನ್ಕೊಂಡು ಆ ಪಾಲಿಥಿನ್ ಬ್ಯಾಗ್ ಬಗ್ಗೆ ಮಾತಾಡ್ಕೊಂಡು ಯಾರೋ ರೋಡಲ್ಲಿ ಹೋಗುವಾಗ ಏನೋ ಬೀಳಿಸ್ಕೊಂಡು ಹೋಗಿರ್ಬಹುದು, ರಿಟರ್ನ್ ಬಂದು ಎತ್ಕೋತಾರೆ ಬಿಡಿ ಅಂತ ಕೆಲವರು ಹೇಳ್ತಾರೆ. ಇನ್ನೂ ಕೆಲವರು ಏನೋ ಕಸ ಬಿದ್ದಿರ್ಬೋದು ಅಂದ್ಕೊಂಡು ಮುಂದೆ ಹೋಗ್ಬಿಡ್ತಾರೆ. ಆದ್ರೆ ಇವರಲ್ಲಿ ಒಬ್ಬ ಮಹಿಳೆಗೆ ಮಾತ್ರ ಅದೇನೋ ಕ್ಯೂರಿಯಾಸಿಟಿ, ನೀವೆಲ್ಲ ಮುಂದೆ ಹೋಗ್ತಾ ಇರಿ ಅಂತ ಹೇಳಿ ಪಾಲಿಥಿನ್ ಬ್ಯಾಗ್ ಬಿದ್ದಿದ್ದ ಕಡೆ ಬರ್ತಾಳೆ. ಆ ಕವರಲ್ಲಿ ಏನಿದೆ ನೋಡೇ ಬಿಡೋಣ ಅಂತ ಹಿಂದೆ ಬರ್ತಾಳೆ. ಪಾಲಿಥಿನ್ ಕವರ್ ಓಪನ್ ಮಾಡಿದ ಕೂಡ್ಲೆ ಜೋರಾಗಿ ಕಿರುಚ್ಬಿಡ್ತಾಳೆ. ಕಿರುಚಿದ ಸೌಂಡ್ಗೆ ಆಕೆ ಪ್ರಜ್ಞೆ ತಪ್ತಾಳೆ. ಅದೆಷ್ಟು ಜೋರಾಗಿ ಕಿರುಚ್ತಾಳೆ ಅಂದ್ರೆ ಮುಂದೆ ಹೋಗ್ತಿದ್ದ ಲೇಡೀಸ್ ಎಲ್ಲ ಏನಾಯ್ತಪ್ಪ ಇವಳಿಗೆ ಅಂದ್ಕೊಂಡು ರಿಟರ್ನ್ ಓಡಿ ಬರ್ತಾರೆ. ಆ ಪಾಲಿಥಿನ್ ಕವರ್ ನೋಡಿ ಅವರೆಲ್ಲರೂ ಒಂದು ಕ್ಷಣ ಹೆದರಿ ಬಿಡ್ತಾರೆ. ಅವರು ಕೂಡ ಜೋರಾಗಿ ಬೊಬ್ಬೆ ಹಾಕ್ತಾರೆ. ಯಾಕಂದ್ರೆ ಆ 5 ಪಾಲಿಥಿನ್ ಬ್ಯಾಗ್ಗಳಲ್ಲಿ ಒಬ್ಬ ವ್ಯಕ್ತಿಯ ದೇಹದ ಭಾಗಗಳು ಇದ್ವು. ಯಾರೋ ದೇಹವನ್ನ ಪೀಸಸ್ ಮಾಡಿ ಇದರಲ್ಲಿ ತುಂಬಿ ಬಿಸಾಕಿ ಹೋಗ್ಬಿಟ್ಟಿದ್ರು. 2 ಬ್ಯಾಗ್ನಲ್ಲಿ 2 ಕೈಗಳಿದ್ರೆ ಮತ್ತೆರಡು ಬ್ಯಾಗ್ನಲ್ಲಿ 2 ಕಾಲುಗಳಿದ್ವು. ಇನ್ನೊಂದು ಬ್ಯಾಗ್ನಲ್ಲಿ ಚೆಸ್ಟ್ ಪಾರ್ಟ್ ಇತ್ತು, ಆದ್ರೆ ತಲೆ ಮಾತ್ರ ಇರಲಿಲ್ಲ. ಕೊಲೆಯಾದವನ ಗುರುತು ಸಿಗಬಾರ್ದು ಅಂತ ಫುಲ್ ಪ್ಲಾನ್ ಮಾಡಿ ಹತ್ಯೆ ಮಾಡಲಾಗಿತ್ತು. ಇದನ್ನೆಲ್ಲ ನೋಡಿ ಮಹಿಳೆಯರು ಜೋರಾಗಿ ಬೊಬ್ಬೆ ಹಾಕೋಕೆ ಸ್ಟಾರ್ಟ್ ಮಾಡಿದ್ರು. ಇವರು ಕಿರುಚ್ತಾ ಇರೋದನ್ನ ಕೇಳಿ ಅಕ್ಕಪಕ್ಕದ ತೋಟದಲ್ಲಿ ಕೆಲಸ ಮಾಡ್ತಿದ್ದ ಜನ ಕೂಡ ಓಡಿ ಬರ್ತಾರೆ. ವಿಷಯ ಸಿಕಂದರ್ಪುರ್ ಪೊಲೀಸರಿಗೂ ಗೊತ್ತಾಗುತ್ತೆ. ಪೊಲೀಸರು ಆ ಪಾಲಿಥಿನ್ ಬ್ಯಾಗ್ ನೋಡಿ ದಂಗಾಗಿದ್ರು. ಪಾಲಿಥಿನ್ ಬ್ಯಾಗ್ ನೋಡಿದ ಪೊಲೀಸರು ಪರಿಶೀಲನೆ ಮಾಡಿದಾಗ ಯಾರೋ ಭೀಭತ್ಸವಾಗಿ ಕೊಲೆ ಮಾಡಿ ಬಿಸಾಕಿ ಹೋಗಿದ್ರು. ಪೊಲೀಸರು ಊರವರ ಹತ್ರ ಕೊಲೆಯಾದ ವ್ಯಕ್ತಿಯ ಬಗ್ಗೆ ವಿಚಾರಿಸ್ತಾರೆ. ಈ ವ್ಯಕ್ತಿ ನಿಮ್ಗೇನಾದ್ರೂ ಪರಿಚಯ ಇದ್ರಾ? ಯಾರಿವನು? ನಿಮ್ಮೂರಲ್ಲಿ ಏನಕ್ಕೆ ಬಾಡಿ ತಂದು ಬಿಸಾಕಿ ಹೋಗಿದ್ದಾರೆ ಅಂತೆಲ್ಲ ಕೇಳ್ತಾರೆ. ಅದಕ್ಕೆ ಊರವರು ಕೊಲೆಯಾದವನು ಯಾರು ಅನ್ನೋದು ಗೊತ್ತಿಲ್ಲ ಸರ್, ನಮ್ಗೆ ಪರಿಚಯ ಇಲ್ಲ ಅಂತ ಹೇಳ್ತಾರೆ. ಈ ಸುದ್ದಿ ಅಕ್ಕಪಕ್ಕದ ಊರ್ ತನಕ ಹಬ್ಬುತ್ತೆ. ಎಲ್ರಲ್ಲೂ ಒಂದೇ ಪ್ರಶ್ನೆ, ಕೊಲೆಯಾದವನು ಯಾರಿರಬಹುದು? ಇಷ್ಟೊಂದು ಬರ್ಬರವಾಗಿ ಕೊಲೆ ಮಾಡಿದ್ದಾರೆ ಅಂದ್ರೆ ಇವನ್ ಮೇಲೆ ಎಷ್ಟು ದ್ವೇಷ ಇರಬಹುದು ಅಂತ ಮಾತಾಡ್ಕೊಳ್ತಾರೆ. ಪೊಲೀಸರು ಫೊರೆನ್ಸಿಕ್ ಟೀಮ್ ಮತ್ತು ಡಾಗ್ ಸ್ಕ್ವಾಡ್ ನ ಸ್ಥಳಕ್ಕೆ ಕರೆಸ್ತಾರೆ. ತಲೆ ಆಸುಪಾಸು ಎಲ್ಲಾದ್ರೂ ಬಿಸಾಕಿ ಹೋಗಿದ್ದಾರಾ ಅಂತ ಹುಡುಕ್ತಾರೆ. ಆದ್ರೆ ಎಲ್ಲೂ ಪತ್ತೆ ಆಗಲ್ಲ.
ಸತ್ತವನು ಸುಮಾರು 60+ ವಯಸ್ಸಿನವನು ಅಂತ ಗೊತ್ತಾಗಿತ್ತು. ಬಾಡಿಯನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಸಿಕಂದರ್ಪುರ್ ಪೊಲೀಸರು ಊರವರ ಹತ್ರ ವಿಚಾರಣೆ ಮಾಡ್ತಾರೆ. ಊರಲ್ಲಿ ಬೇರೆ ಎಲ್ಲರ ಹತ್ರ ಮಾತಾಡ್ತಾರೆ. ಇವನಿಗೆ ಯಾರ ಜೊತೆ ಆದ್ರೂ ದ್ವೇಷ ಇತ್ತಾ ಕೇಳ್ತಾರೆ. ಅಲ್ಲದೆ ಪ್ರಾಪರ್ಟಿ ಮ್ಯಾಟರ್ಗೆ ರೀಸೆಂಟ್ ಆಗಿ ಯಾರಾದ್ರೂ ಜಗಳ ಆಡ್ಕೊಂಡಿದ್ದಾರಾ, ಕಿತ್ತಾಡ್ಕೊಂಡಿದ್ದಾರಾ ಅಂತ ವಿಚಾರಿಸ್ತಾರೆ. ಲವ್ ಅಫೇರ್ ಆಂಗಲ್ ಏನಾದ್ರೂ ಇರಬಹುದಾ ಅನ್ನೋ ಆಂಗಲ್ನಲ್ಲಿಯೂ ತನಿಖೆ ಮಾಡ್ತಾರೆ. ಆವತ್ತು 10 ಮೇ 2025. ಬಲಿಯಾ ಊರಿನ ಅಂಬ್ಲಿ ಗೌತಮ್ ಅನ್ನೋ ಹುಡುಗಿಯೊಬ್ಳು ಬಲಿಯಾ ಪೊಲೀಸ್ ಸ್ಟೇಷನ್ಗೆ ಓಡೋಡಿ ಬರ್ತಾಳೆ. ಬಂದವಳೆ, ಸರ್ ನನ್ನಪ್ಪ ನಿನ್ನೆಯಿಂದ ಕಾಣೆಯಾಗಿದ್ದಾರೆ, ಮನೆಗೆ ಬಂದಿಲ್ಲ, ನಾನು ಎಲ್ಲಾ ಕಡೆ ಹುಡುಕ್ತೆ, ರಿಲೇಟಿವ್ಸ್ ಮನೆ, ಫ್ರೆಂಡ್ಸ್ ಮನೆ ಎಲ್ಲೂ ಇಲ್ಲ, ಅವರು ಎಲ್ಲೆಲ್ಲಿ ಹೋಗೋ ಚಾನ್ಸ್ ಇತ್ತೋ ಅಲ್ಲೆಲ್ಲ ನೋಡಿದೆ, ಬಟ್ ಅವರು ಎಲ್ಲೂ ಸಿಕ್ತಿಲ್ಲ, ಪ್ಲೀಸ್ ನೀವಾದ್ರೂ ಹುಡುಕಿ ಕೊಡಿ ಸಾರ್ ಅಂತ ಗೊಳೋ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಪೊಲೀಸರು ಅವಳಿಗೆ ಸಮಾಧಾನ ಮಾಡಿ ನಿಮ್ ತಂದೆ ಫೋಟೋ ಇದ್ರೆ ಕೊಡಿ ಅಂತ ಅವಳ ತಂದೆ ಫೋಟೋ ಇಸ್ಕೋತಾರೆ. ಮನೆಯಲ್ಲಿ ಎಷ್ಟು ಜನ ಇದ್ದೀರಾ, ಅಮ್ಮ ಏನ್ ಮಾಡ್ತಾರೆ, ನೀವೆಷ್ಟು ಜನ ಮಕ್ಕಳು, ಅವ್ರು ಕಾಣೆಯಾದಾಗ ಯಾವ ಬಟ್ಟೆ ಹಾಕೊಂಡಿದ್ರು, ಮನೆಯಲ್ಲಿ ಏನಾದ್ರೂ ಜಗಳ ಆಗಿತ್ತಾ, ಅವರಿಗೆ ಹೆಲ್ತ್ ಪ್ರಾಬ್ಲಮ್ ಏನಾದ್ರೂ ಇತ್ತಾ, ಅಲ್ಝೈಮರ್ ಏನಾದ್ರೂ ಇತ್ತಾ, ಹೀಗೆ ರ್ಯಾಂಡಮ್ ಪ್ರಶ್ನೆಗಳನ್ನ ಕೇಳ್ತಾರೆ. ಅದಕ್ಕೆ ಮಗಳು, ಸರ್ ನನ್ನಪ್ಪನ ಹೆಸರು ದೇವೇಂದ್ರ ಕುಮಾರ್, ಅವರಿಗೆ 62 ವಯಸ್ಸು, ನಾವು 4 ಜನ ಮಕ್ಕಳು, 3 ಹೆಣ್ಣು ಮಕ್ಕಳು, ಒಬ್ಬ ಮಗ, ಮಗನನ್ನ ಅಪ್ಪ ಅಮ್ಮ ದತ್ತು ಪಡೆದಿದ್ದಾರೆ ಅಂತಾಳೆ. ಅಕ್ಕನಿಗೆ ಮದುವೆ ಆಗಿದೆ, ಅವಳು ಗಂಡನ ಜೊತೆ ಜೈಪುರ್ನಲ್ಲಿ ಇದ್ದಾಳೆ. ಮತ್ತೊಬ್ಬ ಅಕ್ಕ ನೋಯ್ಡಾದಲ್ಲಿದ್ದಾಳೆ, ನಾನು ಕೋಟಾದಲ್ಲಿ ಓದ್ತಾ ಇದ್ದೀನಿ, ಅಣ್ಣ ವಿಹಾನ್ ಹಾಸ್ಪಿಟಲ್ನಲ್ಲಿ ವರ್ಕ್ ಮಾಡ್ತಾನೆ ಅಂತ ತನ್ನ ಮನೆಯ ಎಲ್ಲಾ ಡೀಟೇಲ್ಸ್ ಹೇಳ್ತಾಳೆ. ನಮ್ಮಪ್ಪ ದೇವೇಂದ್ರ ಕುಮಾರ್ ಇತ್ತೀಚೆಗೆ ರಿಟೈರ್ಡ್ ಆಗಿದ್ದಾರೆ, ಅಂದ್ರೆ 2023ರಲ್ಲಿ ರಿಟೈರ್ಡ್ ಆಗಿದ್ರು. ಅವರು army ಯಲ್ಲಿ ಕೆಲಸ ಮಾಡ್ತಿದ್ರು ಅಂತಾಳೆ. ಯಾವಾಗ army ಮ್ಯಾನ್ ಅಂತಾಳೋ ಆಗ ಪೊಲೀಸರು ಅಲರ್ಟ್ ಆಗ್ತಾರೆ. ತಕ್ಷಣ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋತಾರೆ. ಅಲ್ಲದೆ ಅಕ್ಕಪಕ್ಕದ ಎಲ್ಲಾ ಪೊಲೀಸ್ ಸ್ಟೇಷನ್ಗಳಿಗೂ ಫೋಟೋ ಸರ್ಕ್ಯುಲೇಟ್ ಮಾಡ್ತಾರೆ. ಈ ವಿಷಯ ಸಿಕಂದರ್ಪುರ್ ಪೊಲೀಸ್ ಸ್ಟೇಷನ್ಗೂ ಹೋಗುತ್ತೆ. ತಕ್ಷಣ ಬಲಿಯಾ ಸ್ಟೇಷನ್ಗೆ ಫೋನ್ ಮಾಡಿ, ನಮ್ಗೆ ನಿನ್ನೆ ಒಂದು ಶವ ಸಿಕ್ಕಿದೆ, ಯಾರೋ ಒಬ್ಬ ವ್ಯಕ್ತಿಯನ್ನ ಭೀಕರವಾಗಿ ಕೊಲೆ ಮಾಡಿ 5 ಪಾಲಿಥಿನ್ ಬ್ಯಾಗ್ ನಲ್ಲಿ ತುಂಬಿಸಿ ಬಿಸಾಕಿ ಹೋಗಿದ್ದಾರೆ, ಆ ವ್ಯಕ್ತಿಯ ವಯಸ್ಸು ಸುಮಾರು 60ರ ಆಸುಪಾಸು ಇರಬಹುದು ಅಂತಾರೆ. ಆಗ ಬಲಿಯಾ ಪೊಲೀಸರು ನಿಮ್ ಸ್ಟೇಷನ್ಗೆ ಒಂದು ಹುಡುಗಿಯನ್ನ ಕಳಿಸ್ತೀವಿ, ಆಕೆಗೆ ಬಾಡಿ ತೋರಿಸಿ ಅಂತಾರೆ. ಹುಡುಗಿ ಭಯ ಪಟ್ಕೊಂಡೆ ಸಿಕಂದರ್ಪುರ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ. ಮೊದಲಿಗೆ ಪೊಲೀಸರು ಕೊಲೆಯಾದ ವ್ಯಕ್ತಿಯ ಬಟ್ಟೆ ತೋರಿಸ್ತಾರೆ. ಆ ಬಟ್ಟೆಗಳು ಅಂಬ್ಲಿ ಗೌತಮ್ ತಂದೆಯದ್ದೇ ಆಗಿದ್ವು. ಬಟ್ಟೆ ನೋಡಿದ ಕೂಡ್ಲೆ ಹಣೆಗೆ ಇಟ್ಕೊಂಡು ಮಗಳು ಜೋರಾಗಿ ಅಳೋಕೆ ಆರಂಭಿಸಿದ್ಲು. ಇದು ನಮ್ಮ ತಂದೆಯ ಬಟ್ಟೆಗಳು, ನಿಮಗೆಲ್ಲಿ ಸಿಕ್ಕಿದ್ವು ಅಂತ ಅಳ್ತಾನೆ ಕೇಳ್ತಾಳೆ. ಪೊಲೀಸರು ನಿಮ್ಮ ತಂದೆಯ ಕೊಲೆಯಾಗಿದೆ, ಯಾರೋ ತುಂಬಾ ಭೀಕರವಾಗಿ ಕೊಂದಿದ್ದಾರೆ ಅಂತಾರೆ. ಅಯ್ಯೋ, ನಮ್ ತಂದೆಗೆ ಯಾರ ಮೇಲೂ ದ್ವೇಷ ಇರ್ಲಿಲ್ಲ, ಅವರು ತುಂಬಾ ಒಳ್ಳೆಯವರು, ನಮ್ ತಂದೆಯನ್ನ ಯಾರೋ ಕೊಲೆ ಮಾಡಿರಬಹುದು ಅಂತ ಗೋಳಾಡ್ತಾಳೆ. ಪೊಲೀಸರು ನೀರು ಕುಡಿಸಿ ಸಮಾಧಾನ ಮಾಡ್ತಾರೆ. ಅಳುತ್ತಲೇ ಪೊಲೀಸರಿಗೆ ಒಂದು ಮಾತು ಹೇಳ್ತಾಳೆ. ಅವಳ ಮಾತು ಕೇಳಿದ ಪೊಲೀಸರಿಗೆ ಕೊಲೆಗಡುಕನ ಬಗ್ಗೆ ಕ್ಲೂ ಸಿಕ್ಕಿತ್ತು. ತಡ ಮಾಡದೆ ತಕ್ಷಣ ಪೊಲೀಸರು ಅಂಬ್ಲಿ ಗೌತಮ್ ಮನೆಗೆ ಹೋಗ್ತಾರೆ. ಅಲ್ಲಿ ಅವಳ ತಾಯಿಯ ವಿಚಾರಣೆ ಮಾಡ್ತಾರೆ. ತಾಯಿಯ ಹೆಸರು ಮಾಯಾದೇವಿ. ಇವಳ ತವರೂರು ಖೇಜ್ರಿಹಾಲ್. ನಿಮ್ ಗಂಡ ಮಿಸ್ಸಿಂಗ್ ಆದ್ರೂ ನೀವ್ ಯಾಕೆ ಬಂದು ದೂರ್ ಕೊಡ್ಲಿಲ್ಲ ಅಂತ ಬೇಸಿಕ್ ಪ್ರಶ್ನೆ ಕೇಳ್ತಾರೆ. ಅಟ್ಲೀಸ್ಟ್ ನೀವೇ ನಿಮ್ ಗಂಡನನ್ನ ಹುಡ್ಕೋಕು ಟ್ರೈ ಮಾಡ್ಲಿಲ್ಲ ಯಾಕೆ ಅಂತಾರೆ. ಪೊಲೀಸರ ಯಾವ ಪ್ರಶ್ನೆಗಳಿಗೂ ಮಾಯಾದೇವಿ ಹತ್ರ ಯಾವುದೇ ಉತ್ತರ ಇರಲಿಲ್ಲ. ಆದ್ರೂ ಈ ಕಿಲಾಡಿ ಹೆಂಗಸು ಹೊಸ ಕಥೆ ಹೇಳ್ತಾಳೆ. ನನ್ ಚಿಕ್ಕ ಮಗಳು ಅಂಬ್ಲಿ ಕೋಟಾದಲ್ಲಿದ್ದಾಳೆ, ಅವಳು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದಾಳೆ, ಅವಳು ಮನೆಗೆ ಬರ್ತೀನಿ ಅಂದ್ಲು. ಅವಳನ್ನ ಕರ್ಕೊಂಡ್ ಬರೋಕೆ ನಮ್ಮ ಯಜಮಾನ್ರು ರೈಲ್ವೆ ಸ್ಟೇಷನ್ಗೆ ಹೋಗಿದ್ರು. ರೈಲ್ವೆ ಸ್ಟೇಷನ್ ನಮ್ಮ ಮನೆಯಿಂದ 36 ಕಿಲೋಮೀಟರ್ ದೂರದಲ್ಲಿದೆ ಅಂತಾಳೆ. ಪೊಲೀಸರಿಗೆ ಈಕೆ ಮೇಲೆ ಅನುಮಾನ ಗಟ್ಟಿಯಾಗುತ್ತೆ. ಇರ್ಲಿ, ಈಗ್ಲೇ ರಿಯಾಕ್ಟ್ ಮಾಡೋದು ಬೇಡ ಅಂತ ಇವಳ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ. ಗಂಡನ ಮೊಬೈಲ್ ನಂಬರ್ ಈಸ್ಕೊಂಡು CDR ತೆಗೆಸ್ತಾರೆ. ಅವನು ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ ನಲ್ಲಿದ್ದ, ಅವನು ಎಲ್ಲೆಲ್ಲಿ ಹೋಗ್ತಿದ್ದ, ಇದೆಲ್ಲದರ ಬಗ್ಗೆ ತನಿಖೆ ಮಾಡ್ತಿರುವಾಗ ಪೊಲೀಸರಿಗೆ ಮತ್ತೊಂದು ಕ್ಲೂ ಸಿಗುತ್ತೆ. ಹೆಂಡತಿ ಅವತ್ತು ಗಂಡ ರೈಲ್ವೆ ಸ್ಟೇಷನ್ಗೆ ಮಗಳನ್ನ ಪಿಕ್ ಮಾಡೋಕೆ ಹೋಗಿದ್ದ ಅಂದಿದ್ಲು. ಆದ್ರೆ ಲೊಕೇಶನ್ ಟ್ರೇಸ್ ಮಾಡಿದಾಗ ಆ ದಿನ ಅವಳ ಗಂಡ ದೇವೇಂದ್ರ ಕುಮಾರ್ ಮನೆಯಿಂದ ಆಚೆನೆ ಹೋಗಿರ್ಲಿಲ್ಲ. ಅವನ ಮೊಬೈಲ್ನ ಯಾವುದೇ ಮೂಮೆಂಟ್ ಇರ್ಲಿಲ್ಲ. ಇಲ್ಲಿಗೆ ಮಾಯಾದೇವಿ ಸುಳ್ಳು ಹೇಳ್ತಿದ್ದಾಳೆ ಅನ್ನೋದು ಕನ್ಫರ್ಮ್ ಆಗಿತ್ತು. ತಕ್ಷಣ ಮಾಯಾದೇವಿಯನ್ನ ಎತ್ತಾಕೊಂಡ್ ಬಂದು ಗ್ರಿಲ್ ಶುರು ಮಾಡ್ತಾರೆ. ಪೊಲೀಸರ ಎರಡೇ ಎರಡು ಏಟಿಗೆ ಹೆದರಿದ ಮಾಯಾದೇವಿ ಎಲ್ಲಾ ಸತ್ಯ ಬಾಯಿ ಬಿಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಶಾಕಿಂಗ್ ವಿಚಾರ ಹೇಳ್ತಾಳೆ. ಇಲ್ಲಿಂದ ಒಂದು ಭಯಾನಕ ಕಥೆ ತೆರೆದುಕೊಳ್ಳುತ್ತೆ. ನನ್ಗೆ ಮತ್ತು ದೇವೇಂದ್ರನಿಗೆ 3 ಹೆಣ್ಮಕ್ಳು. ಗಂಡು ಮಗು ಬೇಕು ಅಂತ ಒಬ್ನನ್ನ ದತ್ತು ಪಡೆದಿದ್ವಿ. ಗಂಡ ಹೆಂಡತಿ 4 ಮಕ್ಕಳ ಕುಟುಂಬ ನಮ್ದು. ಗಂಡನಿಗೆ army ಯಲ್ಲಿ ಕೆಲಸ, ಜೀವನ ಹೇಗೋ ಸಾಕ್ತಿತ್ತು. ಹೀಗಿರುವಾಗ ನನ್ಗೆ ಒಬ್ಬ ಹುಡುಗನ ಪರಿಚಯ ಆಯ್ತು. ಅವನಿಗೆ ಆಗ 15 ವರ್ಷ, ನನ್ಗೆ ಸುಮಾರು 45 ಇರಬಹುದು. ಅವನ ಹೆಸರು ಅನಿಲ್ ಯಾದವ್. ಅವನು ನನ್ಗಿಂತ ತುಂಬಾ ಚಿಕ್ಕವನು, ಹೆಚ್ಚು ಕಮ್ಮಿ ನನ್ನ ಮಗನ ವಯಸ್ಸಿನವನು. ಅವನ ಜೊತೆ ನನಗೆ ಸಲುಗೆ ಬೆಳೀತು. ಅವನು ವಯಸ್ಸಿಗೆ ಮೀರಿ ಬೆಳೆದಿದ್ದ. ಅದಾಗ್ಲೇ ಟ್ರಕ್ ಡ್ರೈವರ್ ಆಗಿದ್ದ. ಅದ್ ಹೇಗೋ ನಮ್ಮಿಬ್ಬರ ಮಧ್ಯೆ ಫ್ರೆಂಡ್ಶಿಪ್ ಬೆಳೀತು. ಗಂಡ ಬೇರೆ army ಯಲ್ಲಿ ಇದ್ದಿದ್ರಿಂದ ನನ್ಗೆ ಒಂಟಿತನ ಕಾಡ್ತಿತ್ತು. ಹಾಗಾಗಿ ಅನಿಲ್ ಮತ್ತು ನಾವಿಬ್ರು ತುಂಬಾ ಕ್ಲೋಸ್ ಆದ್ವಿ. ಅವನು ನನ್ನ ಮನೆಗೆ ಬರ್ತಿದ್ದ. ನನ್ಗೆ ಅವನಂದ್ರೆ ತುಂಬಾ ಇಷ್ಟ. ಅವನಿಗೂ ನನ್ನ ಮೇಲೆ ಮೋಹ ಇತ್ತು. ಮನೆಯಲ್ಲಿ ಯಾರೂ ಇಲ್ಲದಾಗ ನಾವಿಬ್ರು ಆವಾಗಾವಾಗ ಸೇರ್ತಿದ್ವಿ ಅಂತ ಎಲ್ಲಾ ವಿಚಾರ ಪೊಲೀಸರ ಮುಂದೆ ಹೇಳ್ತಾಳೆ. ನಮ್ಮಿಬ್ಬರ ಮಧ್ಯೆ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದ್ರೆ ಈ ಮಧ್ಯೆ ನನ್ನ ಗಂಡನ ಸರ್ವಿಸ್ ಮುಗ್ದು ದೇವೇಂದ್ರ ಕುಮಾರ್ ರಿಟೈರ್ಡ್ ಆಗಿ ಮನೆಗೆ ಬಂದ್ಬಿಟ್ಟ. ನನ್ನ ಮತ್ತು ಅನಿಲ್ ವಿಚಾರ ಹೇಗೋ ನನ್ನ ಗಂಡನಿಗೆ ಗೊತ್ತಾಯ್ತು. ನಮ್ಮ ಅಫೇರ್ ಬಗ್ಗೆ ಗೊತ್ತಾಗಿ ಜಗಳ ಆಯ್ತು. ಅವನ ಪ್ರಾಪರ್ಟಿಯಲ್ಲಿ ಬಿಡಿಗಾಸು ಕೊಡಲ್ಲ ಅಂದ್ಬಿಟ್ಟ. ಅಷ್ಟೇ ಅಲ್ಲ, ಮನೆಯಿಂದ ಹೊರಗಡೆ ಹೋಗೋಕೆ ಬಿಡ್ತಿರ್ಲಿಲ್ಲ. ಇದೇ ವಿಚಾರಕ್ಕೆ ಇಬ್ಬರ ಮಧ್ಯೆ ತುಂಬಾ ಜಗಳ ಆಗ್ತಿತ್ತು. ದೇವೇಂದ್ರ ಕೋಪದಲ್ಲಿ ನನ್ಗೆ ತುಂಬಾ ಹೊಡಿತಾ ಇದ್ದ. ಹೆಂಗ್ ಹೊಡಿತಾ ಇದ್ದ ಅಂದ್ರೆ ಮೈ ಮೇಲೆ ಬಾಸುಂಡೆ ಬರ್ತಿತ್ತು. ತುಂಬಾ ಬೈತಾ ಇದ್ದ. ನನ್ ಗಂಡ ಹೊಡೆದಾಗ ಬೈದಾಗ್ಲೆಲ್ಲ ಅದನ್ನ ಅನಿಲ್ ಹತ್ರ ಹೇಳ್ತಿದ್ದೆ. ನನ್ನ ಮೈ ಮೇಲಿನ ಬಾಸುಂಡೆ ನೋಡಿ ಅವನಿಗೆ ನನ್ನ ಗಂಡನ ಮೇಲೆ ಸಖತ್ ಸಿಟ್ಟು ಬರ್ತಿತ್ತು. ನಿನ್ನಿಂದಾನೇ ನಾನು ಬೈಸ್ಕೊಳ್ತಿರೋದು, ಹೊಡೆಸ್ಕೊಳ್ತಿರೋದು ಅಂತ ಅನಿಲ್ಗೆ ಹೇಳ್ತಾನೆ ಇರ್ತಿದ್ದೆ. ಪ್ರತಿ ಸಾರಿ ಅನಿಲ್ ಯಾದವ್ ಬರೀ ಸಾಂತ್ವನ ಹೇಳ್ತಿದ್ದ. ಒಂದಿನ ಅವನಿಗೂ ಪಿತ್ತ ನೆತ್ತಿಗೇರಿತ್ತು. ಒಂದ್ ಕೆಲ್ಸ ಮಾಡೋಣ, ನಿನ್ ಗಂಡನನ್ನ ಎತ್ಬಿಡೋಣ ಅಂದ. ಅದಕ್ಕೆ ನಾನು ಓಕೆ ಅಂದೆ. ಆವತ್ತು ಮೇ 9, 2025 ಸಂಜೆ 5 ಗಂಟೆ ಸುಮಾರು ಅನಿಲ್ ಯಾದವ್ ಒಂದು ಪ್ಲಾನ್ ಮಾಡ್ತಾನೆ. ತನ್ನ ಪ್ಲಾನ್ನಲ್ಲಿ ತನ್ನ ಫ್ರೆಂಡ್ ಸತೀಶ್ ಯಾದವ್ ಮತ್ತು ಅಖಿಲೇಶ್ ಪಟೇಲ್ನನ್ನು ಸೇರಿಸ್ಕೊಳ್ತಾನೆ.
ಈ ಮೂರೂ ಜನರ ವಯಸ್ಸು ಹೆಚ್ಚು ಕಮ್ಮಿ 20ರ ಆಸುಪಾಸು. ಮಾಯಾದೇವಿಗೆ 55. ಈ ಮೂವರು ಮಾಯಾದೇವಿಯ ಮಗನ ವಯಸ್ಸಿನವರು. ಅನಿಲ್ ಯಾದವ್, ಮಾಯಾದೇವಿ, ಸತೀಶ್ ಯಾದವ್, ಅಖಿಲೇಶ್ ಪಟೇಲ್ ಈ 4 ಜನ ಸೇರ್ಕೊಂಡು ರಿಟೈರ್ಡ್ army ಮ್ಯಾನ್ ದೇವೇಂದ್ರ ಕುಮಾರ್ನ ಮನೆಯಲ್ಲೇ ಕೊಲೆ ಮಾಡಿಬಿಡ್ತಾರೆ. ಮರ್ಡರ್ ಮಾಡಿದ ಬಳಿಕ ಅವನ ದೇಹವನ್ನ 6 ಪೀಸ್ ಮಾಡ್ತಾರೆ. ಈ 6 ಪೀಸ್ಗಳನ್ನ 6 ಪಾಲಿಥಿನ್ ಕವರ್ನಲ್ಲಿ ಹಾಕಿ ಎಸೆದು ಬಿಡ್ತಾರೆ. ವಿಶೇಷ ಅಂದ್ರೆ 5 ಬ್ಯಾಗ್ಗಳನ್ನ ಊರಾಚೆ ಎಸಿತಾರೆ. 6ನೇ ಬ್ಯಾಗ್ನಲ್ಲಿ ದೇವೇಂದ್ರ ಕುಮಾರ್ನ ತಲೆ ಹಾಕಿ ಪ್ಯಾಕ್ ಮಾಡಿ ಘಾಗ್ರಾ ನದಿಯಲ್ಲಿ ಎಸೆದು ಬಿಡ್ತಾರೆ. ಹೀಗೆ ಗಂಡನನ್ನ ಹೇಗೆ ಕೊಲೆ ಮಾಡಿ ಪೀಸ್ ಮಾಡಿ ಬಿಸಾಕಿದ್ವಿ ಅಂತ ನಾಚಿಕೆ ಬಿಟ್ಟು ಮಾಯಾದೇವಿ ಪೊಲೀಸರ ಮುಂದೆ ಹೇಳ್ಕೊಂಡಿದ್ಲು. ಇವಳ ಹೇಳಿಕೆ ಆಧಾರದ ಮೇಲೆ ಈಜುಕೋರರನ್ನ ಘಾಗ್ರಾ ನದಿಗೆ ಕರ್ಕೊಂಡು ಹೋಗಿ ದೇವೇಂದ್ರನ ತಲೆ ಇದ್ದ ಪಾಲಿಥಿನ್ ಬ್ಯಾಗ್ ತೆಗಿಸ್ತಾರೆ. ತಕ್ಷಣ ಪೊಲೀಸರು ಕೊಲೆಗೆ ಸಾಥ್ ನೀಡಿದ್ದ ಆರೋಪದ ಮೇಲೆ ಅಖಿಲೇಶ್ ಪಟೇಲ್ನನ್ನ ಅರೆಸ್ಟ್ ಮಾಡ್ತಾರೆ. ಆದ್ರೆ ಯಾವಾಗ ಅಖಿಲೇಶ್ನನ್ನ ಅರೆಸ್ಟ್ ಮಾಡಿದ್ರು ಅಂತ ಗೊತ್ತಾಯ್ತೋ, ಸತೀಶ್ ಯಾದವ್ ಮತ್ತು ಅನಿಲ್ ಯಾದವ್ ಇಬ್ರು ಎಸ್ಕೇಪ್ ಆಗ್ಬಿಡ್ತಾರೆ. ಇವರೆಷ್ಟು ಖತರ್ನಾಕ್ಗಳು ಅಂದ್ರೆ ತಮ್ಮನ್ನ ಹಿಡಿಯೋಕೆ ಬಂದ ಪೊಲೀಸರ ಮೇಲೆ ಫೈರಿಂಗ್ ಮಾಡಿದ್ರು. ಇದಕ್ಕೆ ಪ್ರತಿಯಾಗಿ ಪೊಲೀಸರು ಕೂಡ ಗುಂಡು ಹಾರಿಸಿದ್ರು. ಇದರಲ್ಲಿ ಇಬ್ಬರು ಗಂಭೀರವಾಗಿ ಗಾಯಗೊಳ್ತಾರೆ. ತಕ್ಷಣ ಅವರನ್ನ ಹಿಡಿದು ಆಸ್ಪತ್ರೆಗೆ ದಾಖಲಿಸ್ತಾರೆ. ಪಾಪ ದೇವೇಂದ್ರ army ಸೇರಿ ದೇಶ ಸೇವೆ ಮಾಡ್ತಿದ್ರೆ ಇತ್ತ ಅವನ ಪತ್ನಿ ಮಾಡಬಾರದ ಕೆಲಸ ಮಾಡ್ತಿದ್ಲು. ಇಲ್ಲಿ ಯಾರನ್ನ ದೂಷಿಸ್ಬೇಕು, ಯಾರನ್ನ ಶಪಿಸಬೇಕು? ತನ್ನ ಪತ್ನಿ ಅಫೇರ್ ಬಗ್ಗೆ ತಿಳಿದ ಮೇಲೆ ಆಕೆಗೆ ಏನೋ ಒಂದಿಷ್ಟು ಕೊಟ್ಟು ದೂರ ಮಾಡಿ ತನ್ನ ಮಕ್ಕಳ ಜೊತೆ ದೇವೇಂದ್ರ ಇದ್ದು ಬಿಡಬಹುದಿತ್ತಾ? ಮಾಯಾದೇವಿಯಾದ್ರೂ ಏನೋ ವಯಸ್ಸಲ್ಲಿ ಆಗೋಯ್ತು, ಇನ್ಮೇಲೆ ಸುಮ್ನೆ ಇರ್ತೀನಿ ಅಂತ ಇರ್ಬೇಕಿತ್ತು ಅಲ್ವಾ? ಈ ಹುಡುಗರಿಗೆ ಏನ್ ಬಂದಿತ್ತು ದೊಡ್ಡ ರೋಗ? ಮುದಿ ಮಾಯಾದೇವಿಯ ಮೋಹಪಾಶಕ್ಕೆ ಬಿದ್ದು ಅನ್ಯಾಯವಾಗಿ ಜೀವನ ಹಾಳು ಮಾಡ್ಕೊಂಡ್ರಲ್ಲ. ಪಾಪ ದೇವೇಂದ್ರನ ಮಕ್ಕಳು ತಮ್ಮ ತಂದೆಯನ್ನ ಅಮ್ಮನೇ ಹೀಗೆ ಕೊಂದ್ಬಿಟ್ಲಲ್ಲ ಅನ್ನೋದು ಗೊತ್ತಾಗಿ ದಿಕ್ಕೇ ತೋಚದಂತಾಗಿದ್ದಾರೆ. ನಮ್ಮ ಇವತ್ತಿನ ಕ್ರೈಮ್ ಕಥೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.